Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ನಮಸ್ಕಾರ. ಅಂಬೇಡ್ಕರ್ ಓದಿಗೆ ಸ್ವಾಗತ. ನಾನು Soumya Chitradurga. Doctor B R Ambedkar ಅವರ ಹಿಂದೂ ಧರ್ಮದ ತತ್ವಜ್ಞಾನ ಕೃತಿ ಓದಿನ ಹದಿನೈದನೆಯ ಭಾಗವನ್ನು ಓದುತ್ತಿರುವೆ. ಬದುಕಿನ ಮೂಲಭೂತ ಸಂಗತಿಗಳಿಗೆ ಸಂಬಂಧಿಸಿದ ಸುಖ ದುಃಖಗಳಲ್ಲಿ ಹಿಂದೂಗಳ ನಡುವೆ ಯಾವುದೇ ಹಂಚಿಕೆ ಇಲ್ಲ. ಎಲ್ಲವೂ ಪ್ರತ್ಯೇಕ ಮತ್ತು ವಿಶಿಷ್ಟ. ಜೀವನದುದ್ದಕ್ಕೂ ಹಿಂದೂ ಪ್ರತ್ಯೇಕವಾಗಿ ವಿಶಿಷ್ಟವಾಗಿ ಉಳಿಯುತ್ತಾನೆ. ಇಂಡಿಯಾಕ್ಕೆ ಬಂದ ವಿದೇಶಿ ವ್ಯಕ್ತಿಯೊಬ್ಬ ಹಿಂದೂ ಪಾನೀಯ ಮತ್ತು ಮುಸ್ಲಿಂ ಪಾನೀಯವೆಂದು ಕೂಗುವುದನ್ನು ಕೇಳುವುದಿಲ್ಲ. ಆದರೆ ಬ್ರಾಹ್ಮಣ ಕಾಫಿ ಗೃಹಗಳು, ಬ್ರಾಹ್ಮಣ ಭೋಜನ ಶಾಲೆಗಳು ಅವನಿಗೆ ಕಾಣಿಸುತ್ತವೆ. ಅಲ್ಲಿಗೆ ಬ್ರಾಹ್ಮಣೇತರರು ಸುಳಿಯುವಂತಿಲ್ಲ. ಬ್ರಾಹ್ಮಣ ಹೆರಿಗೆ ಆಸ್ಪತ್ರೆಗಳು, ಮರಾಠ ಹೆರಿಗೆ ಆಸ್ಪತ್ರೆಗಳು ಮತ್ತು ಭಾಟಿಯ ಹೆರಿಗೆ ಆಸ್ಪತ್ರೆಗಳು ಅವರೆಲ್ಲ ಹಿಂದೂಗಳೇ ಆಗಿದ್ದರೂ ಪ್ರತ್ಯೇಕವಾಗಿ ಅವನಿಗೆ ಕಾಣಿಸುತ್ತವೆ. ಬ್ರಾಹ್ಮಣನ ಮನೆಯಲ್ಲಿ ಒಂದು ಮಗು ಹುಟ್ಟಿದರೆ ಯಾವನೇ ಬ್ರಾಹ್ಮಣೇತರನನ್ನು ಅಲ್ಲಿಗೆ ಕರೆಯುವುದಿಲ್ಲ. ಅವರಿಗೆ ಹೋಗಬೇಕೆಂದೂ ಅನ್ನಿಸುವುದೂ ಇಲ್ಲ. ಬ್ರಾಹ್ಮಣ ಕುಟುಂಬಗಳಲ್ಲಿ ಮದುವೆಯಾದರೆ ಬ್ರಾಹ್ಮಣೇತರರನ್ನು ಕರೆಯುವುದೂ ಇಲ್ಲ, ಅವರಿಗೆ ಹೋಗಬೇಕೆಂದೂ ಅನ್ನಿಸುವುದಿಲ್ಲ. ಅದರಂತೆ ಬ್ರಾಹ್ಮಣನೊಬ್ಬ ಸತ್ತಾಗಲೂ ಬ್ರಾಹ್ಮಣನೇತರರನ್ನು ಕರೆಯುವುದಿಲ್ಲ. ಹಾಗೆ ಕರೆಯಲಿಲ್ಲವೆಂದು ಬ್ರಾಹ್ಮಣನೇತರನು ತಪ್ಪು ತಿಳಿದುಕೊಳ್ಳುವುದೂ ಇಲ್ಲ. ಒಂದು ಜಾತಿಯ ಸುಖ ದುಃಖಗಳು ಮತ್ತೊಂದು ಜಾತಿಗೆ ಸಂಬಂಧಿಸಿಲ್ಲ. ಒಂದು ಜಾತಿಯು ಮತ್ತೊಂದು ಜಾತಿಯ ಬಗೆಗೆ ಯಾವುದೇ ಆಸಕ್ತಿ ತೋರಿಸುವುದಿಲ್ಲ. ದಾನವೂ ಸಹ ಜಾತಿಬದ್ಧವಾಗಿ ಹೋಗಿದೆ. ಎಲ್ಲರಿಗೂ ಮುಕ್ತ ಅವಕಾಶವಿರುವ ಸಾರ್ವಜನಿಕ ದಾನದತ್ತಿಗಳಿಗೆ ಹಿಂದೂಗಳಲ್ಲಿ ಅವಕಾಶವೇ ಇಲ್ಲ.
ಬ್ರಾಹ್ಮಣರಿಗೆ ಬ್ರಾಹ್ಮಣ ದತ್ತಿಗಳಿವೆ, ಚಿತ್ಪಾವನ ಬ್ರಾಹ್ಮಣರಿಗೆ ಚಿತ್ಪಾವನ ದತ್ತಿಗಳೇ ಇವೆ. ದೇಶಸ್ಥ ಬ್ರಾಹ್ಮಣರಿಗೆ ದೇಶಸ್ಥ ದತ್ತಿಗಳು, ಕಾರ್ನಾಡ್ ಬ್ರಾಹ್ಮಣ ದತ್ತಿಗಳು ಕೇವಲ ಕಾರ್ನಾಡ್ ಬ್ರಾಹ್ಮಣರಿಗೆ ಮಾತ್ರ. ಸಾರಸ್ವತ ಬ್ರಾಹ್ಮಣ ದತ್ತಿಗಳೂ ಇವೆ. ಅದರೊಳಗೆ ಕೂಡಲ್ ದೇಶಿಕರ್ ಬ್ರಾಹ್ಮಣ ದತ್ತಿಯೇ ಬೇರೆ ಇದೆ. ಈ ಬಗೆಯ ಅನೇಕಾನೇಕ ನಿದರ್ಶನಗಳನ್ನು ಕೊಡುತ್ತಾ ಹೋಗಬಹುದು. ಹಿಂದೂಗಳೊಳಗೊಳಗೆ ದಾನ ದತ್ತಿಗಳಿವೆಯೇ ಹೊರತು ಹಿಂದೂಗಳಿಗೆ ಸಂಬಂಧಿಸಿದ ಯಾವ ದತ್ತಿಗಳೂ ಇಲ್ಲ. ಹೀಗೆ ಬದುಕಿರುವಾಗ ಒಬ್ಬ ಹಿಂದೂ ಮತ್ತೊಬ್ಬರೊಡನೆ ಏನನ್ನೂ ಹಂಚಿಕೊಳ್ಳುವುದಿಲ್ಲ. ಸತ್ತ ಮೇಲೆ ಅವರು ಬೇರೆ ಬೇರೆ ಪ್ರತ್ಯೇಕವಾಗಿಯೇ ಉಳಿಯುತ್ತಾರೆ. ಕೆಲವು ಹಿಂದೂಗಳು ಸತ್ತಾಗ ಹೂಳುತ್ತಾರೆ, ಮತ್ತೆ ಕೆಲವರು ದಹನ ಮಾಡುತ್ತಾರೆ. ಸ್ಮಶಾನಗಳು ಅವರಿಗೆ ಬೇರೆ ಬೇರೆ ಇರುತ್ತವೆ. ಹೂಳುವವರು ಒಂದೇ ಕಡೆ ಹೂಳುವುದಿಲ್ಲ, ಸುಡುವವರು ಒಂದೇ ಕಡೆ ಸುಡುವುದಿಲ್ಲ. ಅಕಸ್ಮಾತ್ ಒಂದೇ ಕಡೆ ಸುಡುವ ಅನಿವಾರ್ಯತೆ ಇದ್ದಾಗ ಪ್ರತಿ ಜಾತಿಗೂ ಪ್ರತ್ಯೇಕ ದಹನ ಪೀಠಗಳಿರುತ್ತವೆ. ಭ್ರಾತೃಭಾವನೆಯು ಹಿಂದೂಗಳಿಗೆ ವಿದೇಶಿಯವೆಂಬುದರಲ್ಲಿ ಆಶ್ಚರ್ಯವೇನಾದರೂ ಇದೆಯೇ? ಸುಖ ದುಃಖಗಳನ್ನು ಹಂಚಿಕೊಳ್ಳಲು ಸಂಪೂರ್ಣ ನಿರಾಕರಿಸಿದಾಗ ಭ್ರಾತೃಭಾವನೆಯು ಬೇರು ಬಿಡುವುದಾದರೂ ಹೇಗೆ ತಾನೇ ಸಾಧ್ಯ? ಎಲ್ಲಾ ಪ್ರಶ್ನೆಗಳಿಗೂ ಮೂಲ ಪ್ರಶ್ನೆಯೊಂದಿದೆ. ಜೀವನದ ಸುಖ ದುಃಖಗಳನ್ನು ಹಂಚಿಕೊಳ್ಳಲು ಎಲ್ಲ ಹಿಂದೂಗಳು ಒಪ್ಪುವುದಿಲ್ಲವೇಕೆ? ಇದಕ್ಕೆ ಉತ್ತರಿಸಲು ಯಾರೂ ಹುಡುಕಾಡಬೇಕಿಲ್ಲ. ಅವನ ಧರ್ಮದಲ್ಲಿ ಹೀಗೆ ಹಂಚಿಕೊಳ್ಳಬಾರದೆಂದಿರುವುದರಿಂದ ಅವರು ಹಂಚಿಕೊಳ್ಳಲು ಒಪ್ಪುವುದಿಲ್ಲವಷ್ಟೆ. ಈ ತೀರ್ಮಾನದಿಂದ ಆಶ್ಚರ್ಯಕ್ಕೆ ಕಾರಣವಿಲ್ಲ. ಹಾಗಾದರೆ ಹಿಂದೂ ಧರ್ಮವು ಬೋಧಿಸುವುದೇನನ್ನು? ಅದು ಬೋಧಿಸುವುದು ಬೇರೆ ಜಾತಿಗಳು ಒಟ್ಟಿಗೆ ಸೇರಿ ಊಟ ಮಾಡಬೇಡಿರೆಂದು, ಅಂತರ್ಜಾತಿ ವಿವಾಹ ಬೇಡವೆಂದು, ಪರಸ್ಪರ ಸಹಭಾಗಿತ್ವ ಬೇಡವೆಂದು. ಹಿಂದೂ ಧರ್ಮದ ಬೋಧನೆಯ ತಿರುಳಿನಲ್ಲಿ ಅದು ಇಲ್ಲದಿರಬಹುದು. ನಾನು ಈಗಾಗಲೇ ನಿದರ್ಶನ ಸಹಿತವಾಗಿ ಚರ್ಚಿಸಿರುವ ನಾಚಿಕೆಗೆಟ್ಟ ವಿಚಾರಗಳೆಲ್ಲವೂ ಹಿಂದೂಗಳ ಪ್ರತ್ಯೇಕ ವಿಶಿಷ್ಟತೆಯಾಗಿದ್ದು ಹಿಂದೂ ಧರ್ಮದ ತಾತ್ವಿಕತೆಯ ನೇರ ಪರಿಣಾಮಗಳೇ ಆಗಿವೆ. ಹಿಂದೂ ಧರ್ಮವು ತತ್ವಶಃ ಭ್ರಾತೃತ್ವವನ್ನ ನೇರವಾಗಿ ವಿರೋಧಿಸುತ್ತದೆ. ನ್ಯಾಯ ವಿತರಣೆಯ ನಿಟ್ಟಿನಿಂದ ಮಾಡಿದ ಈ ಸಂಕ್ಷಿಪ್ತ ವಿಶ್ಲೇಷಣೆಯು ಹಿಂದೂ ಧರ್ಮವು ಹೇಗೆ ಸಮಾನತೆಗೆ ಅಡೆತಡೆಯಾಗಿದೆ, ಸ್ವಾತಂತ್ರ್ಯಕ್ಕೆ ಅಡ್ಡಿಪಡಿಸುತ್ತದೆ ಮತ್ತು ಭ್ರಾತೃತ್ವವನ್ನು ವಿರೋಧಿಸುತ್ತದೆ ಎಂಬುದನ್ನು ಸ್ಪಷ್ಟವಾಗಿ ಎತ್ತಿ ತೋರಿಸುತ್ತದೆ. ಭ್ರಾತೃಭಾವ ಮತ್ತು ಸ್ವಾತಂತ್ರ್ಯವೆಂಬಿವು ವಾಸ್ತವವಾಗಿ ನಿಷ್ಪನ್ನ ವಿಚಾರಗಳು. ಮೂಲಭೂತ ಪರಿಕಲ್ಪನೆಗಳೆಂದರೆ ಸಮಾನತೆ ಮತ್ತು ಮನುಷ್ಯ ವ್ಯಕ್ತಿತ್ವದ ಬಗ್ಗೆ ಗೌರವ. ಭ್ರಾತೃಭಾವ ಮತ್ತು ಸ್ವಾತಂತ್ರ್ಯಗಳು ಈ ಎರಡೂ ಪರಿಕಲ್ಪನೆಗಳ ಕ್ಷೇತ್ರದಲ್ಲಿ ಬೇರು ಬಿಡುತ್ತವೆ. ಇನ್ನೂ ಆಳಕ್ಕೆ ಹೋಗಿ ಹೇಳುವುದಾದರೆ, ಸಮಾನತೆ ಎಂಬುದು ಮೂಲ ವಿಚಾರ.
ಮನುಷ್ಯ ವ್ಯಕ್ತಿತ್ವದ ಬಗೆಗೆ ಗೌರವವೆಂಬುದು ಅದರ ಪ್ರತಿಫಲನ. ಹೀಗೆ ಎಲ್ಲಿ ಸಮಾನತೆಯನ್ನು ನಿರಾಕರಿಸಲಾಗುತ್ತದೆಯೋ ಅಲ್ಲಿ ಉಳಿದೆಲ್ಲವೂ ನಿರಾಕೃತವಾದಂತಾಗುತ್ತದೆ ಎಂದೇ ಹೇಳಬಹುದು. ಬೇರೆ ಮಾತಿನಲ್ಲಿ ಹೇಳಬೇಕೆಂದರೆ ಹಿಂದೂ ಧರ್ಮದಲ್ಲಿ ಸಮಾನತೆ ಇಲ್ಲವೆಂದು ನಾನು ತೋರಿಸಿದರೆ ಸಾಕಾಗುತ್ತದೆ. ಆದರೆ ಹಿಂದೂ ಧರ್ಮವನ್ನು ನನ್ನಂತೆ ವಿಶ್ಲೇಷಣೆಗೆ ಯಾರೂ ಇನ್ನೂ ಗುರಿಪಡಿಸಿಲ್ಲವಾದುದರಿಂದ ಹಿಂದೂ ಧರ್ಮವು ಭ್ರಾತೃಭಾವನೆ ಮತ್ತು ಸ್ವಾತಂತ್ರ್ಯವನ್ನು ನಿರಾಕರಿಸಿದೆ ಎಂಬುದನ್ನು ಕೇವಲ ಊಹೆಗೆ ಬಿಡುವುದು ಉಚಿತವಲ್ಲವೆನಿಸಿತು. ಒಂದು ಕೊನೆಯ ವಿವರಣೆಯೊಂದಿಗೆ ನನ್ನ ಚರ್ಚೆಯನ್ನು ಮುಕ್ತಾಯಗೊಳಿಸುವಾಗ ಲಾರ್ಡ್ ಆಕ್ಟನ್ ರವರು ಹೇಳುವಂತೆ ಅಸಮಾನತೆಯು ಬೆಳೆದದ್ದು ಚಾರಿತ್ರಿಕ ಸಂದರ್ಭಗಳಿಂದಾಗಿ, ಅದನ್ನೊಂದು ನಂಬಿಕೆಯನ್ನಾಗಿ ಎಂದೂ ಅಂಗೀಕರಿಸಿಲ್ಲವೆಂದು ಅವರ ಅಭಿಪ್ರಾಯವಾಗಿದೆ. ಹಿಂದೂ ಧರ್ಮವನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಲಾರ್ಡ್ ಆಕ್ಟನ್ ರವರು ಈ ಅಭಿಪ್ರಾಯಕ್ಕೆ ಬಂದಿರುವಂತಿದೆ. ಏಕೆಂದರೆ ಹಿಂದೂ ಧರ್ಮದಲ್ಲಿ ಅಸಮಾನತೆಯನ್ನು ಒಂದು ಧಾರ್ಮಿಕ ಸಿದ್ಧಾಂತವನ್ನಾಗಿ ಅಂಗೀಕರಿಸಲಾಗಿದೆ ಮತ್ತು ಶ್ರದ್ಧಾಪೂರ್ವಕವಾಗಿ ಅದನ್ನೊಂದು ಪವಿತ್ರ ನಿಯಮವೆಂಬಂತೆ ಉಪದೇಶಿಸಲಾಗಿದೆ. ಅದೊಂದು ಅಧಿಕೃತ ಸಿದ್ಧಾಂತವಾಗಿದ್ದು ಅದನ್ನು ಪ್ರಚಾರ ಮಾಡಲು ಯಾರೂ ನಾಚಿಕೆ ಪಡುವುದಿಲ್ಲ. ಹಿಂದೂಗಳಿಗೆ ಅಸಮಾನತೆ ಎಂಬುದು ದೈವ ನಿಯಮಿತ ಜೀವನ ವಿಧಾನವಾಗಿ ಹಿಂದೂ ಸಮಾಜದ ಅಂತರಾಳವನ್ನೇ ಅದು ಪ್ರವೇಶಿಸಿದೆ. ಹಿಂದೂ ಧರ್ಮದ ಆಲೋಚನೆ ಕ್ರಿಯೆಗಳೆರಡನ್ನೂ ಅದು ಸಂಪೂರ್ಣವಾಗಿ ನಿಯಂತ್ರಿಸಿದೆ. ಅಸಮಾನತೆಯೇ ವಾಸ್ತವವಾಗಿ ಹಿಂದೂ ಧರ್ಮದ ಆತ್ಮವೆನ್ನಬಹುದು. ಉಪಯುಕ್ತತೆಯ ದೃಷ್ಟಿಯಿಂದ ಹಿಂದೂ ಧರ್ಮದ ತಾತ್ವಿಕತೆಯನ್ನ ಸ್ವಲ್ಪ ಪರಿಶೀಲಿಸಬಹುದಾಗಿದೆ. ಹಿಂದೂ ಧರ್ಮವನ್ನು ಕುರಿತು ಈ ನಿಟ್ಟಿನಿಂದ ನಡೆಸುವ ಪರಿಶೀಲನೆಯು ವಿಸ್ತಾರವೋ ವಿವರಣಾತ್ಮಕವೋ ಆಗಿರಬೇಕಿಲ್ಲ. ಏಕೆಂದರೆ ಮಿಲ್ ಹೇಳಿರುವಂತೆ ನ್ಯಾಯ ಮತ್ತು ಉಪಯುಕ್ತತೆ ಪರಸ್ಪರ ವಿರುದ್ಧವೇನಲ್ಲ. ಮತ್ತೊಂದು ರೀತಿಯಲ್ಲಿ ಹೇಳುವುದಾದರೆ ವ್ಯಕ್ತಿಗೆ ಅನ್ಯಾಯವಾಗಿರುವುದು ಸಮಾಜಕ್ಕೆ ಪ್ರಯೋಜನಕಾರಿಯಾಗಿರಲು ಸಾಧ್ಯವೇ ಇಲ್ಲ. ಇದಲ್ಲದೆ ಜಾತಿಗಳ ಪರಿಣಾಮವೂ ನಮ್ಮ ಮುಖಕ್ಕೆ ರಾಚುತ್ತಿದೆ. ಜಾತಿಯ ಆದರ್ಶವೆನ್ನುವುದು ಕೇವಲ ಆದರ್ಶವಲ್ಲ, ಈ ಆದರ್ಶವನ್ನು ಅನುಸರಣೆಯಲ್ಲಿ ನಡೆದು ತೋರಿಸಲಾಗಿದೆ. ಆದ್ದರಿಂದ ಅದು ವಾಸ್ತವವಾಗಿದೆ. ಜರ್ಮನಿಯ ತತ್ವಜ್ಞಾನಿ ನೀಶೆ ಹೇಳುವ ಆದರ್ಶವನ್ನು ಸಾಧಿಸಿ ಮತ್ತು ವಾಸ್ತವವನ್ನೇ ಆದರ್ಶಗೊಳಿಸಿ ಎಂಬ ಮಾತನ್ನು ಚಾತುರ್ವರ್ಣ್ಯಕ್ಕೆ ಸಂಬಂಧಿಸಿದಂತೆ ಹಿಂದೂಗಳು ಚಾಚೂ ತಪ್ಪದೆ ಅನುಸರಿಸಿದ್ದಾರೆ. ಒಂದು ಆದರ್ಶದ ಮೌಲ್ಯವನ್ನು ಅದರ ಫಲಿತಾಂಶದಿಂದ ನಿರ್ಣಯಿಸಬೇಕಾಗುತ್ತದೆ. ಅನುಭವವೇ ಪ್ರಮಾಣವೆನ್ನುವುದಾದರೆ ಚಾತುರ್ವರ್ಣದ ಆದರ್ಶವು ಮೂರು ರೀತಿಯ ಖಂಡನೆಗೆ ಗುರಿಯಾಗುತ್ತದೆ. ಉತ್ಪಾದಕರ ವ್ಯವಸ್ಥೆಯಾಗಿ ಅದು ಅವಹೇಳನಕಾರಿಯಾಗಿದೆ. ಒಂದು ಆದರ್ಶ ಹಂಚಿಕೆಯ ವಿಧಾನವಾಗಿ ಅದರ ಸೋಲು ದುರವಸ್ಥೆಯಾಗಿದೆ. ಅದು ಒಂದು ಆದರ್ಶಕರ ಸಂಘಟನೆ ಎನ್ನುವುದಾದರೆ ಒಂದು ಸಾರ್ವತ್ರಿಕ ರಂಗವೊಂದನ್ನು ನಿರ್ಮಾಣ ಮಾಡಲು ಏಕೆ ಸಾಧ್ಯವಾಗಲಿಲ್ಲ? ಅದು ಉತ್ಪಾದನೆಯ ದೃಷ್ಟಿಯಿಂದ ಆದರ್ಶಪರವಾಗಿದೆ ಎನ್ನುವುದಾದರೆ ಅದರ ಉತ್ಪಾದನಾ ತಂತ್ರಗಳು ಆದಿಮ ಕಾಲದಿಂದಲೂ ಏಕೆ ಪ್ರಗತಿ ಹೊಂದಿಲ್ಲ? ಹಂಚಿಕೆಯ ವಿಧಾನಗಳು ಆದರ್ಶಮಯವಾಗಿರುವುದಾದರೆ ಗಾಬರಿ ತರಿಸುವಂತಹ ಸಂಪತ್ತಿನ ಅಸಮಾನತೆ, ಕಡುಬಡತನದ ಪಕ್ಕದಲ್ಲಿಯೇ ಭಾರೀ ಶ್ರೀಮಂತಿಕೆಗಳಿಗೆ ಏಕೆ ಅವಕಾಶವಾಗಬೇಕು?
ಆದರೆ ನಾನು ಇದನ್ನು ಒಟ್ಟಾರೆಯಾಗಿ ತಿರಸ್ಕರಿಸಲು ಹೋಗುವುದಿಲ್ಲ. ಏಕೆಂದರೆ ಜಾತಿ ವ್ಯವಸ್ಥೆಯ ಉಪಯುಕ್ತತೆಯನ್ನು ಹಿಂದೂಗಳು ಪ್ರಶಂಸಿಸುತ್ತಾರೆ. ಅದನ್ನ ಯೋಚಿಸಿ ಅದಕ್ಕೊಂದು ದೈವಿಕ ಅನುಮೋದನೆಯನ್ನು ತಂದುಕೊಟ್ಟ ಮನುವಿಗೆ ವಿವೇಕ ಮತ್ತು ಬುದ್ಧಿವಂತಿಕೆಯನ್ನು ಅವರು ಕೊಂಡಾಡುತ್ತಾರೆ. ಜಾತಿಯ ಬೇರೆ ಬೇರೆ ಆಯಾಮಗಳನ್ನು ಪ್ರತ್ಯೇಕವಾಗಿ ಪರಿಗಣಿಸುವುದರಿಂದ ಈ ದೃಷ್ಟಿ ಬೆಳೆದು ಬಂದಿದೆ. ಅವುಗಳನ್ನು ಸಂಯುಕ್ತವಾಗಿಯೇ ತೆಗೆದುಕೊಳ್ಳಬೇಕು. ಜಾತಿಗಳ ಪರಿಣಾಮದಿಂದ ಸಾಮಾಜಿಕ ಉಪಯುಕ್ತತೆ ಅಥವಾ ಅನುಪಯುಕ್ತತೆಗಳನ್ನು ಪರಿಶೀಲಿಸುವಾಗ ಜಾತಿಯ ವಿವಿಧ ಭಾಗಗಳನ್ನು ಒಟ್ಟಾಗಿ ತೆಗೆದುಕೊಂಡು ತೀರ್ಮಾನಿಸಬೇಕಾಗುತ್ತದೆ. ಈ ನೆಲೆಯಿಂದ ಸಮಸ್ಯೆಯನ್ನು ಬಿಡಿಸುವುದಾದರೆ ಈ ಕೆಳಗಿನ ತೀರ್ಮಾನಗಳಿಗೆ ಬರಬೇಕಾಗುತ್ತದೆ. ಒಂದನೆಯದಾಗಿ, ಜಾತಿಗಳು ದುಡಿಮೆಗಾರರನ್ನು ಪ್ರತ್ಯೇಕಿಸುತ್ತವೆ. ಎರಡನೆಯದು, ಆಸಕ್ತಿ ಮತ್ತು ದುಡಿಮೆಗಳನ್ನು ಜಾತಿಗಳು ಪರಸ್ಪರ ಹೊಂದಿಸುವುದಿಲ್ಲ. ಮೂರನೆಯದಾಗಿ, ಬುದ್ಧಿವಂತಿಕೆಗೂ ದೈಹಿಕ ಶ್ರಮಕ್ಕೂ ಇರುವ ಸಂಪರ್ಕವನ್ನ ಜಾತಿ ಕಡಿದು ಹಾಕುತ್ತದೆ. ನಾಲ್ಕನೆಯದು, ತನ್ನ ನಿಜವಾದ ಆಸಕ್ತಿಯನ್ನು ಬೆಳೆಸಿಕೊಳ್ಳುವುದನ್ನು ನಿರಾಕರಿಸುವುದರಿಂದ ಜಾತಿಯು ವ್ಯಕ್ತಿಯನ್ನು ನಿರ್ವೀರ್ಯಗೊಳಿಸುತ್ತದೆ. ಹಾಗೂ ಐದನೆಯದಾಗಿ, ಜಾತಿಯು ಚಲನೆಯನ್ನು ಸ್ಥಗಿತಗೊಳಿಸುತ್ತದೆ. ಜಾತಿ ವ್ಯವಸ್ಥೆಯು ಕೇವಲ ಕೆಲಸಗಳ ವಿಂಗಡಣೆಯಲ್ಲ, ಅದು ಕೆಲಸಗಾರರನ್ನೇ ವಿಭಾಗಿಸುತ್ತದೆ. ನಾಗರಿಕ ಸಮಾಜಕ್ಕೆ ನಿಸ್ಸಂದೇಹವಾಗಿ ಕೆಲಸಗಳ ವಿಂಗಡಣೆ ಬೇಕಾಗಿದೆ. ಆದರೆ ಯಾವುದೇ ನಾಗರಿಕ ಸಮಾಜದಲ್ಲಿ ಕೆಲಸಗಳ ವಿಂಗಡಣೆಯ ಜೊತೆಗೆ ಕೆಲಸಗಾರರನ್ನ ಭದ್ರವಾಗಿ ವಿಭಾಗಿಸಿಡುವುದನ್ನು ಅನುಸರಿಸಲಾಗಿಲ್ಲ. ಜಾತಿ ವ್ಯವಸ್ಥೆಯು ಕೆಲಸಗಳ ವಿಂಗಡಣೆಯಿಂದಲೂ ಭಿನ್ನವಾದ ಕೇವಲ ಕೆಲಸಗಾರರ ವಿಭಾಗ ಮಾತ್ರವಲ್ಲ, ಅದು ಕೆಲಸಗಾರರನ್ನು ವಿಭಾಗಿಸಿ ಒಬ್ಬರ ಮೇಲೊಬ್ಬರಂತೆ ಅವರನ್ನು ಶ್ರೇಣೀಕೃತಗೊಳಿಸಿದೆ. ಬೇರೆ ಯಾವ ದೇಶದಲ್ಲಿಯೂ ಹೀಗೆ ಕೆಲಸಗಾರರನ್ನು ವಿಭಾಗಿಸಿ ಮೇಲು ಕೀಳಿನ ತಾರತಮ್ಯಗಳನ್ನು ಕಲ್ಪಿಸಿಲ್ಲ. ಜಾತಿ ವ್ಯವಸ್ಥೆಯ ಈ ದೃಷ್ಟಿಯನ್ನ ಕುರಿತು ಮೂರನೆಯ ಟೀಕೆಯ ಅಂಶವೂ ಒಂದಿದೆ. ಈ ವಿಭಾಗವು ಸ್ವಯಂ ಸ್ಫೂರ್ತಿ ಮತ್ತು ಸಹಜ ಅಭಿರುಚಿಯ ತಳಹದಿಯ ಮೇಲೆ ರೂಪುಗೊಂಡಿಲ್ಲ. ಒಬ್ಬ ವ್ಯಕ್ತಿಯು ತನ್ನ ದಕ್ಷತೆಗನುಗುಣವಾಗಿ ಉದ್ಯೋಗವನ್ನ ಆಯ್ಕೆ ಮಾಡಿಕೊಳ್ಳಲು ಸಾಧ್ಯವಾಗುವಂತಹ ಮುಕ್ತ ಪರಿಸರವನ್ನ ಸಮಾಜ ಸೃಷ್ಟಿಸಬೇಕು. ಜಾತಿ ವ್ಯವಸ್ಥೆಯಲ್ಲಿ ಈ ತತ್ವವನ್ನೇ ಉಲ್ಲಂಘಿಸಲಾಗಿದೆ. ಏಕೆಂದರೆ ವ್ಯಕ್ತಿಗಳಿಗೆ ಸೂಕ್ತ ಕೆಲಸಗಳನ್ನು ವಹಿಸುವಲ್ಲಿ ಅವರ ಸಾಮರ್ಥ್ಯ ಮತ್ತು ಪರಿಣಿತಿಗಳನ್ನ ಆಧಾರವಾಗಿಟ್ಟುಕೊಳ್ಳದೆ ಅವರ ತಂದೆ ತಾಯಿಗಳ ಸಾಮಾಜಿಕ ಮಟ್ಟವನ್ನು ಪರಿಗಣಿಸಲಾಗುತ್ತದೆ. ಜಾತಿ ವ್ಯವಸ್ಥೆಯಿಂದಾದ ಉದ್ಯೋಗಗಳ ಶ್ರೇಣೀಕರಣವನ್ನ ಇನ್ನೊಂದು ದೃಷ್ಟಿಯಿಂದ ನೋಡಿದರೆ ನಿಶ್ಚಯವಾಗಿಯೂ ಅದು ವಿನಾಶಕಾರಿಯಾಗಿದೆ ಎಂಬುದು ಮನವರಿಕೆಯಾಗುತ್ತದೆ. ಕೈಗಾರಿಕೆ ಎನ್ನುವುದು ಯಾವಾಗಲೂ ಸ್ಥಗಿತವಾಗಿರುವುದಿಲ್ಲ. ತೀವ್ರಗತಿಯಿಂದ ಹಲವು ಬದಲಾವಣೆಗೆ ಅದು ಒಳಗಾಗುತ್ತಿರುತ್ತದೆ. ಇಂತಹ ಪರಿವರ್ತನೆಗೆ ಹೊಂದಿಕೊಳ್ಳಲು ವ್ಯಕ್ತಿಗೆ ತನ್ನ ಆ ಉದ್ಯೋಗವನ್ನ ಬದಲಾಯಿಸಿಕೊಳ್ಳುವ ಸ್ವಾತಂತ್ರ್ಯವಿರಬೇಕಾಗುತ್ತದೆ. ಬದಲಾದ ಪರಿಸರಕ್ಕೆ ಅನುಗುಣವಾಗಿ ಹೊಂದಿಕೊಳ್ಳಬೇಕಾದ ಸ್ವಾತಂತ್ರ್ಯವೂ ವ್ಯಕ್ತಿಗೆ ಇಲ್ಲವಾದರೆ ಅವನು ಜೀವನಕ್ಕಾಗಿ ದುಡಿಯುವುದೇ ಕಷ್ಟವಾಗುತ್ತದೆ.
ಜಾತಿ ವ್ಯವಸ್ಥೆಯಾದರೋ ಹಿಂದೂಗಳನ್ನು ಬೇಕಾದ ಕಡೆಯಲ್ಲಿ ಉದ್ಯೋಗಕ್ಕೆ ಸೇರಿಸಿಕೊಳ್ಳಲು ಅವಕಾಶ ಕೊಡುವುದಿಲ್ಲ. ಅಲ್ಲಿ ಉದ್ಯೋಗಗಳನ್ನು ಆನುವಂಶಿಕವಾಗಿ ಹಂಚಲಾಗುತ್ತದೆ. ತನ್ನ ಜಾತಿಯ ಕಸುಬನ್ನು ಬಿಟ್ಟು ಬೇರೆ ಉದ್ಯೋಗವನ್ನ ಹಿಡಿಯದೆ ಒಬ್ಬ ಹಿಂದೂ ಸಾಯುತ್ತಿರುವುದಾದರೆ ಅದಕ್ಕೆ ಕಾರಣವನ್ನ ಜಾತಿ ವ್ಯವಸ್ಥೆಯಲ್ಲಿಯೇ ಹುಡುಕಬೇಕು. ಉದ್ಯೋಗಗಳಲ್ಲಿ ಮರು ಹೊಂದಾಣಿಕೆ ಮಾಡಿಕೊಳ್ಳಲು ಅನುಮತಿ ಕೊಡದಿರುವುದರಿಂದಲೇ ಹೆಚ್ಚಿನ ನಿರುದ್ಯೋಗವನ್ನು ನಾವು ಈ ದೇಶದಲ್ಲಿ ಕಾಣುತ್ತೇವೆ. ಇದಕ್ಕೆ ಕಾರಣವನ್ನು ಜಾತಿ ವ್ಯವಸ್ಥೆಯಲ್ಲಿಯೇ ಹುಡುಕಾಡಬೇಕಿದೆ. ಕೆಲಸಗಳ ವಿಂಗಡಣೆಯು ಒಂದು ಮಾದರಿಯಾಗಿಯೂ ಜಾತಿ ವ್ಯವಸ್ಥೆಯು ಮತ್ತೊಂದು ಗಂಭೀರ ದೋಷದಿಂದ ನರಳುತ್ತಿದೆ. ಜಾತಿ ವ್ಯವಸ್ಥೆಯಿಂದಾಗಿರುವ ಕೆಲಸಗಳ ವಿಂಗಡಣೆಯು ಆಯ್ಕೆ ಆಧಾರದ ಮೇಲೆ ರೂಪುಗೊಂಡಿಲ್ಲ. ವ್ಯಕ್ತಿಯ ಭಾವನೆಗಾಗಲಿ ಅಭಿಲಾಷೆಗಳಿಗಾಗಲಿ ಅಲ್ಲಿ ಅವಕಾಶವಿಲ್ಲ. ಪೂರ್ವ ನಿರ್ಧಾರಿತ ಗುರಿಯ ತತ್ವವನ್ನು ಅದು ಅವಲಂಬಿಸಿದೆ.